ಬೆಲ್ಲ ಕೂಡ ಬೇಕಾಗ್ತದೆ. ಮತ್ತೆ ತೀರಾ ತೆಳುವಾಗಿ ಮಾಡೋದಕ್ಕೆ ಹೋಗಿ
ಬಟ್ಟೆ ಬಗ್ಗೆ ಕಾಮೆಂಟ್ ಮಾಡಿದಾಗ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ. ನಾನು ದೇವ್ರ ಪೂಜೆ ಎಲ್ಲ ಮುಗಿಸಿ ಕಿಚನ್ಗೆ ಬಂದಿದ್ದೀನಿ. ಮೊದ್ಲಿಗೆ ಕಿಚನ್ಗೆ ಬರ್ತಾ ಇದ್ದ ಹಾಗ್ಲೆ ಹಾಲನ್ನ ಕಾಯಿಸೋದಕ್ಕಿಟ್ಟೆ. ಹಾಗೆ ಪಕ್ಕದಲ್ಲಿ ದೋಸೆ ಹಾಕೋದಕ್ಕೆ ಅಂತ ದೋಸೆ ತವ ಎಲ್ಲ ತೊಳೆದ್ಬಿಟ್ಟಿಟ್ಟಿದ್ದೆ. ದೋಸೆ ತವ ಕಾಯ್ತಾ ಇದ್ದ ಹಾಗ್ಲೇನೆ ಎಣ್ಣೆ ಎಲ್ಲ ಅಪ್ಲೈ ಮಾಡ್ಬಿಟ್ಟು ದೋಸೆ ಕೂಡ ಹಾಕ್ದೆ. ಹಾಗೆ ಪಕ್ಕದಲ್ಲಿ ಟೀ ಕೂಡ ಮಾಡೋದಕ್ಕೆ ಇಟ್ಕೊಂಡಿದೀನಿ. ಇವತ್ತು ದೋಸೆ ಜೊತೆ ಬೆಲ್ಲ ಮತ್ತೆ ತುಪ್ಪ, ಬೆಲ್ಲ ತುಪ್ಪ ಹಾಕೊಂಡು ತಿಂದಿದ್ದಾಯ್ತು. ನನ್ಗೆ ತುಂಬಾ ಇಷ್ಟ ಆಗ್ತದೆ ಬೆಲ್ಲದ ಜೊತೆ ಸ್ವಲ್ಪ ತುಪ್ಪನ ಸೇರ್ಸ್ಕೊಂಡು ತಿನ್ನೋದಕ್ಕೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ನಾನು ಟೊಮೆಟೊ ಸಾರ್ ಮಾಡ್ತಾ ಇದ್ದೆ. ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಪ್ಲೇಟ್ ಅಲ್ಲಿ ಒಂದು ಚಿಕ್ಕ ಗಾತ್ರದ ಈರುಳ್ಳಿ, ಎರಡು ದೊಡ್ಡ ಗಾತ್ರದ ಟೊಮೆಟೊ, ಹಾಗೆ ಸ್ವಲ್ಪ ಬೆಲ್ಲ ಕೂಡ ಬೇಕಾಗ್ತದೆ. ಇನ್ನ ಒಗ್ಗರಣೆಗೆ ಆ ಬ್ಯಾಡಗಿ ಮೆಣಸು, ಕರಿಬೇವು, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಆ ಇನ್ನ ಇಂಗು ಇವಿಷ್ಟು ಕೂಡ ಬೇಕಾಗ್ತದೆ. ನಾನು ಬೆಳ್ಳುಳ್ಳಿನ ಜಜ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಒಂದು ಬಾಣ್ಲೆ ಇಟ್ಟಿದ್ದೆ ಒಲೆ ಮೇಲೆ, ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಹಾಗೆ ಇಂಗು ಕೂಡ ಹಾಕಿದ್ದೆ, ಸ್ವಲ್ಪ ಜೀರಿಗೆ ಕೂಡ ಸೇರ್ಸಿದ್ದೆ. ಸಾಸಿವೆ ಎಲ್ಲ ಚೆನ್ನಾಗಿ ಅರಳ್ಕೊಂಡಿದ್ ನಂತರ ನಾನು ಬೆಳ್ಳುಳ್ಳಿನ ಸೇರ್ಸಿದ್ದೀನಿ. ಒಂದು ನಾಲ್ಕರಿಂದ ಐದು ಎಸ್ಲಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಬಿಟ್ಟು ಸೇರ್ಸಿದೀನಿ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗ್ಲೇನೆ ನಾನು ಇಲ್ಲಿ ಒಂದು ಎರಡರಿಂದ ಮೂರಷ್ಟು ಬ್ಯಾಡ್ಗೆ ಮೆಣಸನ್ನ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಹಾಗೇನೆ ಒಗ್ಗರಣೆ ಸೊಪ್ಪು ಕೂಡ ಹಾಕಿದೀನಿ. ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದಲ್ವಾ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡೆ ನಾನಿಲ್ಲಿ. ಇವಾಗ ನಾನು ಕಟ್ ಮಾಡಿಟ್ಟಂತಹ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಎರಡು ದೊಡ್ಡ ಗಾತ್ರದ ಟೊಮೆಟೊನ ಹಾಕಿದ್ದೀನಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟಿರ್ತೀನಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ಮೆತ್ತಗಾಗ್ತದೆ, ಚೆನ್ನಾಗಿ ಬೆಂದ್ ಬರ್ತದೆ ಟೊಮೆಟೊ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿತ್ತು. ಆದ್ರೂನು ನಾನು ಒಂದು ಲೋಟದ ಸಹಾಯದಿಂದ ಈ ತರ ಜಜ್ಕೊಳ್ತಾ ಇದ್ದೀನಿ. ಅಂದ್ರೆ ಈ ತರ ಮಾಡೋದ್ರಿಂದ ಟೊಮೆಟೊ ಸಾರು ಸ್ವಲ್ಪ ಗಟ್ಟಿಯಾಗಿ ಬರ್ತದೆ ಅನ್ನೋಕ್ಕೋಸ್ಕರ ಅಷ್ಟೇನೆ, ಇನ್ನೇನಿಲ್ಲ. ಇವಾಗ ನಾನು ಇದ್ರ ಜೊತೆ ಒಂದು ಎರಡು ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ ಅನ್ನ ಸೇರ್ಸಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಸೇರ್ಸಿದ್ದೀನಿ. ಸಾಂಬಾರ್ ಪೌಡರ್ ನಿಮ್ಮ ಹತ್ರ ಯಾವ್ದಿತ್ತು ಅದನ್ನ ಸೇರ್ಸ್ಕೊಳ್ಬಹುದು. ನಾನಿವತ್ತು ಎವರೆಸ್ಟ್ ಅವರ ಸಾಂಬಾರ್ ಪೌಡರ್ ಸೇರ್ಸಿದ್ದೆ. ಇವಾಗ ನಾನಿಲ್ಲಿ ಎರಡು ಲೋಟದಷ್ಟು ನೀರನ್ನ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೆ. ಸ್ವಲ್ಪ ಬೆಲ್ಲ, ಒಂದು ಚಿಕ್ಕ ಗಾತ್ರದಷ್ಟು ಬೆಲ್ಲ ಹಾಕಿದ್ರೆ ಸಾಕು. ಇನ್ನ ಇದ್ರ ಜೊತೆ ನಾನು ಫ್ರೆಶ್ ಆಗಿ ತುರಿದಿರುವಂತಹ ಒಂದ್ ಎರಡರಿಂದ ಮೂರ್ ಸ್ಪೂನ್ ಅಷ್ಟು ತೆಂಗಿನ ತುರಿ ಸೇರ್ಸಿದ್ದೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ನಾನ್ ಮತ್ತೆ ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕಿಲ್ಲ, ಟೊಮೆಟೊನು ಹುಳಿ ಇರ್ತದಲ್ವಾ, ಮತ್ತೆ ಹುಣಸೆ ಹಣ್ಣನ್ನ ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯ್ತು, ಟೊಮೆಟೊ ಸಾರ್ ರೆಡಿ ಆಗ್ತದೆ. ತುಂಬಾ ಟೇಸ್ಟಿ ಆಗಿರ್ತದೆ ಬಿಸಿ ಬಿಸಿ ಅನ್ನದ ಜೊತೆಲ್ಲ ಹಾಕೊಂಡ್ ತಿನ್ನೋದಕ್ಕೆ. ನನ್ಗೆ ಇನ್ನ ಸ್ವಲ್ಪ ಸಪ್ಪೆ ಅಂತ ಅನ್ಸ್ತು ಟೇಸ್ಟ್ ನೋಡಿದಾಗ, ಹಾಗಾಗಿ ಇನ್ನ ಸ್ವಲ್ಪ ಉಪ್ಪನ್ನ ಸೇರ್ಸ್ಕೊಂಡೆ. ಚೆನ್ನಾಗಿ ಕುದ್ದಿದ ನಂತರ ನಾನಿಲ್ಲಿ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ತಾ ಇದ್ದೀನಿ. ಇವತ್ತು ಮನೆಲ್ಲ ಫುಲ್ ಘಮ ಘಮ ಅಂತ ಇತ್ತು, ಈ ಟೊಮೆಟೊ ಸಾರಿಂದೇನೆ ಘಮ ಬರ್ತಾ ಇತ್ತು. ನಾನು ಇಬ್ರಿಗೆ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡಿದ್ದೆ. ಇನ್ನ ಸ್ವಲ್ಪ ನೀರನ್ನ ಹಾಕಿದ್ರು ಕೂಡ ಅಂದ್ರೆ ಹಿಡಿತಾ ಇತ್ತು, ಅದಕ್ಕೆ ನಾನು ಮತ್ತೆ ತೀರಾ ತೆಳುವಾಗಿ ಮಾಡೋದಕ್ಕೆ ಹೋಗ್ಲಿಲ್ಲ. ಟೊಮೆಟೊ ಸಾರ್ ರೆಡಿ ಆದ ನಂತರ ನಾನು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಎಲ್ಲ ಇತ್ತು, ಇದನ್ನೆಲ್ಲ ತೆಗ್ದ್ಬಿಟ್ಟು ಒಂದ್ ಕಡೆ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಪಾತ್ರೆ ಇತ್ತು ತೊಳೆದು ಕಿಚನ್ ಎಲ್ಲ ನೀಟ್ ಮಾಡಿದ್ದಾಯ್ತು. ನನ್ಗೆ ಇಲ್ಲೇ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು, ಹಾಗಾಗಿ ತಲೆ ಬಾಚ್ತಾ ನಿಂತಿದ್ದೆ. ರಾಘವೇಂದ್ರ ಅಲ್ಲಿಂದ ಏನೋ ಹೇಳ್ತಾ ಇದ್ದ, ಹಾಗಾಗಿ ರಾಘವೇಂದ್ರನ್ ಹತ್ರ ಮಾತಾಡ್ತಾ ನಿಂತಿದ್ದೆ.
ಇವತ್ತು ಸೋಮವಾರ, ಗಂಟೆ ಸುಮಾರು ಹನ್ನೊಂದು ಇಪ್ಪತ್ತು ಇವಾಗ ಸಿಗ್ತಾ ಇದ್ದೀನಿ. ನಿನ್ನೆ ನಾನೇನೂ ಕೂಡ ವ್ಲಾಗ್ ಮಾಡಿರ್ಲಿಲ್ಲ. ನಿನ್ನೆಲ್ಲ ನನಗೆ ವಿಪರೀತ ತಲೆನೋವಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ರೆಕಾರ್ಡ್ ಮಾಡಿದ್ದೆ, ಮತ್ತೆ ಅದ್ರಲ್ಲಿ ಏನೂ ಕೂಡ ಇರ್ಲಿಲ್ಲ ಅಂತ ನಾನು ಡಿಲೀಟ್ ಕೂಡ ಮಾಡಿದೆ. ಮತ್ತೆ ಈ ವ್ಲಾಗ್ ಅಲ್ಲಿ ಸೇರ್ಸೋದಕ್ಕೆ ಹೋಗ್ತಾ ಇಲ್ಲ. ಇವತ್ತು ಸೋಮವಾರ, ನನಗೆ ಸ್ವಲ್ಪ ಇಲ್ಲೇ ಕೆಲಸ ಇತ್ತು, ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ಮೊನ್ನೆ ವ್ಲಾಗ್ ಅನ್ನ ಅಪ್ಲೋಡ್ ಮಾಡಿದಾಗ ನನಗೆ ಕೆಲವೊಂದಿಷ್ಟು ಕಾಮೆಂಟ್ ಬಂದಿತ್ತು. ನಿಮ್ಮೆಲ್ಲರ ಕಾಮೆಂಟ್ ಅನ್ನು ಕೂಡ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ. ನನ್ನ ಕಡೆಯಿಂದ ಎಷ್ಟು ಬೆಸ್ಟ್ ಕೊಡೋದಕ್ಕೆ ಆಗುತ್ತೋ ನಾನು ಸಾಧ್ಯವಾದಷ್ಟು ಒಳ್ಳೆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಂದ್ರೆ ಆಕ್ಷನ್ಗೆ ತಕ್ಕ ರಿಯಾಕ್ಷನ್ ಕೊಡ್ತಾ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಮಾತಿಗೆ ಮಾತನ್ನ ಬೆಳೆಸಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಯಾರಾದ್ರೂ ನಮ್ಗೆ ಒಳ್ಳೇದನ್ನ ಹೇಳಿದಾಗ, ಒಳ್ಳೇದನ್ನ ಬಯಸಿದಾಗ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಬಹಳಷ್ಟು ಜನರ ಕಾಮೆಂಟ್ ನಾನು ಅಕ್ಸೆಪ್ಟ್ ಮಾಡಿದೀನಿ. ಒಂದು ಇನ್ನ ಒಂದು ಒಂದು ಚಿಕ್ಕದಾಗಿ ಒಂದ್ ಮಾತನ್ನ ಹೇಳ್ಬೇಕು ಅಂತಂದ್ರೆ, ಒಬ್ರು ತುಂಬಾ ಉದ್ದಕ್ಕೆ ಕಾಮೆಂಟ್ ಬರ್ದ್ಬಿಟ್ಟು ಒಂದು ಒಳ್ಳೆ ಬಟ್ಟೆನೂ ಹಾಕೋದಿಲ್ಲ ನೀವು ಅಂತ ಹೇಳಿದ್ರು. ಬಟ್ಟೆ ಬಗ್ಗೆ ಕಾಮೆಂಟ್ ಮಾಡಿದಾಗ ನನ್ಗನ್ಸಿದ್ ಒಂದೇನೆ, ನಾನು ಯೂಟ್ಯೂಬಿಗೆ ಬಂದಿದ್ದೀನಿ ಅಂದ ಮಾತ್ರಕ್ಕೆ ನನ್ನ ಬಟ್ಟೆನ ಅಂದ್ರೆ ಬಟ್ಟೆ ಹಾಕುವಂತಹ ರೀತಿನ ನಾನು ಬದಲಾಯಿಸೋದಕ್ಕಾಗೋದಿಲ್ಲ, ಆಯ್ತಾ. ನಾನೇನ್ ಹರಿದೋಗಿರೋಂತಹ ಬಟ್ಟೆ ಹಾಕೊಂಡು ವಿಡಿಯೋ ಮಾಡೋದಿಲ್ಲ, ನಾನು ಕೂಡ ಒಳ್ಳೆ ಬಟ್ಟೆನೇ ಹಾಕೊಂಡು ವಿಡಿಯೋ ಮಾಡ್ತೀನಿ. ಒಂದು ಸಾಂಪ್ರದಾಯಿಕ ಮನೆಗೆ ಬಂದಾಗ, ಒಂದು ಸಾಂಪ್ರದಾಯಿಕ ಕುಟುಂಬಕ್ಕೆ ಸೊಸೆಯಾಗಿ ಬಂದಾಗ ಆ ಮನೆಯಲ್ಲಿ ಹೇಗಿರ್ಬೇಕು ಹಾಗೆ ಇರ್ಬೇಕಲ್ವಾ. ಇನ್ನ ಒಂದ್ ಏನಂತಂದ್ರೆ, ನಾನು ಭಾರತೀಯ ಸಂಪ್ರದಾಯ ಪ್ರಕಾರನೇ ಇದ್ದೀನಿ. ನಾನಿವಾಗ ಬಟ್ಟೆ ಹಾಕುವಂತಹ ರೀತಿನ ಬದಲಾಯಿಸ್ಕೊಂಡು ನಾಳೆ ದಿನ ನಮ್ಮ ಮನೆಯಲ್ಲಿ ಇರುವಂತಹ ದೊಡ್ಡವರಿಗೆ, ಅಂದ್ರೆ ನನ್ನ ಅತ್ತೆ ಮಾವಂಗೆ, ಅವ್ರ ಮನೆ ಸೊಸೆ ನೋಡಿ ಆ ತರ ಬಟ್ಟೆ ಹಾಕ್ತಾಳೆ ಅಂತ ಅವರನ್ನ ಬೆರಳು ಮಾಡಿ ತೋರಿಸ್ಬಾರ್ದು. ಹ್ಮ್ ಅಂದ್ರೆ ನಮ್ಮಿಂದ ದೊಡ್ಡವರಿಗೆ ನೋವಾಗ್ಬಾರ್ದು, ಇಷ್ಟೇನೆ ನನ್ನ ಉದ್ದೇಶ. ಭಾರತೀಯ ಸಂಪ್ರದಾಯನ ಬಿಟ್ಟಿಲ್ಲ ಅನ್ನುವಂತಹ ಹೆಮ್ಮೆ ನನಗಿದೆ. ಜನ ಸಾಕಷ್ಟು ಮಾತಾಡ್ಬಹುದು, ನಾನು ಯಾವ್ದಕ್ಕೂ ಕೂಡ ಟೆನ್ಷನ್ ಮಾಡ್ಕೊಳ್ಳ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ನಾನು ಯಾರಿಗೂ ಕೂಡ ಅಂದ್ರೆ ಆ ತರ ಬಟ್ಟೆ ಹಾಕ್ಬೇಡಿ, ಈ ತರನೇ ಇರಿ ಅಂತ ನಾನು ಯಾರಿಗೂ ಕೂಡ ಹೇಳೋದಿಲ್ಲ.
ಅಂದ್ರೆ ಬಟ್ಟೆ ಹಾಕೋ ವಿಚಾರ ಯಾವುದೇ ಆಗಿರ್ಬೋದು, ಅದು ಅವರವರ ವೈಯಕ್ತಿಕ. ನಾವು ಅವರಿಗೆ ನೀವು ಹೀಗೆ ಇರಿ ಅಂತ ಹೇಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನಮಗ್ ಹೇಗೆ ಇಷ್ಟನೋ, ನಾವು ಒಂದು ಮನೆ ಸೊಸೆಯಾಗಿ ಬಂದಾಗ ಸ್ವಲ್ಪ ಅಂದ್ರೆ ವಿಚಾರ ಮಾಡಿ ನಡಿಬೇಕು. ಇದು ಒಂದು ನಾನು ಯೂಟ್ಯೂಬಿಗೆ ಬಂದಿದ್ದ ರೀಸನ್ ಇಷ್ಟೇನೆ. ನನ್ಗೆ ಹೊರಗಡೆ ಕೆಲ್ಸಕ್ಕೆ ಹೋಗೋದಕ್ಕೆ ಇಷ್ಟ ಇರ್ಲಿಲ್ಲ, ನಮ್ಮನೆಯವ್ರಿಗೆ ಕಳ್ಸೋದಕ್ಕೆ ಇಷ್ಟ ಇರ್ಲಿಲ್ಲ. ನನಗಂತಲ್ಲ, ನೀನೇನಾದ್ರೂ ಮಾಡ್ತೀಯಾ ಮನೆಯಲ್ಲೇ ಮಾಡು ಅಂತ ಹೇಳಿದಾಗ ನಾನು ಇದನ್ನ ಆಯ್ಕೆ ಮಾಡ್ಕೊಂಡಿರೋದಷ್ಟೇನೆ, ಬಿಟ್ರೆ ಇನ್ನೇನಿಲ್ಲ. ಏನಾದ್ರೂ ಸ್ವಲ್ಪ ಅರ್ನ್ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು ಜೀವನದಲ್ಲಿ ಅನ್ನೋದೊಂದು ಆಸೆ ಇತ್ತು. ಅಂದ್ರೆ ಎಲ್ಲರ ತರ ನಾವು ಕೂಡ ಒಂದು ಒಳ್ಳೆ ಜೀವನನ ಕಟ್ಕೊಳ್ಬೇಕನ್ನುವಂತಹ ಆಸೆ ಇತ್ತು, ಬಿಟ್ರೆ ಇನ್ನೇನು ಕೂಡ ಇಲ್ಲ. ನಾನು ನಾನು ಫೇಮಸ್ ಆಗ್ಬೇಕು, ನನ್ಗೊಂದು ಹೆಸರು ಬರಬೇಕು, ಇಂಥದಕ್ಕೆ ನಾನು ಯೂಟ್ಯೂಬ್ ಅನ್ನ ಕ್ರಿಯೇಟ್ ಮಾಡಿದ್ದಲ್ಲ. ನಾನು ಕೂಡ ಅಂದ್ರೆ ಒಂದು ಜೀವನಕ್ಕೆ ಒಂದು ಒಳ್ಳೆ ಲೈಫ್ ಅನ್ನ ಲೀಡ್ ಮಾಡೋದಕ್ಕೆ ಸ್ವಲ್ಪ ಅರ್ನಿಂಗ್ ಮಾಡ್ಬೇಕು ಅನ್ನೋಗೋಸ್ಕರ ನಾನು ಯೂಟ್ಯೂಬಿಗೆ ಬಂದಿರುವಂತದ್ದು. ನಾನೇನ್ ಹರಿದೋಗಿರೋ ಬಟ್ಟೆ ಹಾಕೊಳ್ಳೋದಿಲ್ಲ, ನಾನು ಬಟ್ಟೆ ಹಾಕೋ ರೀತಿನೇ ಹೀಗೆ, ಕುರ್ತಾ ಸೆಟ್ಗಳು ಅಥವಾ ಕುರ್ತಾ ಅನಾರ್ಕಲಿ ಡ್ರೆಸ್ಸು ಈ ತರ ಬಟ್ಟೆನ ಅಂದ್ರೆ ಮೈ ತುಂಬಾ ಬಟ್ಟೆ ಹಾಕೊಳ್ಳೋದು ಅಂದ್ರೆ ಅದ್ರಲ್ಲಿ ಸ್ಟೈಲ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಅಂದ್ರೆ ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇರೋದು. ಅಮ್ಮನ ಮನೆಯಲ್ಲೂ ಕೂಡ ನಾವು ಹೀಗೆ ಇದ್ವಿ, ಇಲ್ಲಿನೂ ಕೂಡ ಹೀಗೆ ಇದ್ದೀನಿ ಅಷ್ಟೇನೆ. ನೀವೆಲ್ಲ ಬ್ರ್ಯಾಂಡೆಡ್ ಬಟ್ಟೆನ ಖರೀದಿ ಮಾಡಿ ಹಾಕೊಳ್ಬಹುದು. ನಮ್ಗೆ ಅಷ್ಟೊಂದು ಶಕ್ತಿ ಇಲ್ಲ ಅಂತಂದ್ರೂ ಇಲ್ಲೇ ಲೋಕಲ್ ಶಾಪಲ್ಲಿ ನಾವು ಬಟ್ಟೆನ ಖರೀದಿ ಮಾಡಿ ಹಾಕೊಳ್ತೀವಿ. ಹ್ಮ್ ಇದು ಒಂದ್ ಅಂದ್ರೆ ನಿಮ್ಮ ಎಲ್ಲ ಕಾಮೆಂಟ್ ಅನ್ನು ಕೂಡ ನಾನು ಅಕ್ಸೆಪ್ಟ್ ಮಾಡಿದ್ದೆ, ಇದನ್ನು ಕೂಡ ಅಕ್ಸೆಪ್ಟ್ ಮಾಡಿದ್ದೆ. ಆದ್ರೆ ಒಳ್ಳೆ ಬಟ್ಟೆ ಹಾಕೊಳ್ಳೋದಿಲ್ಲ ಅಂತೀರಿ ಅಂತೆಲ್ಲ ನನಗೆ ಕಾಮೆಂಟ್ ಬಂದಿತ್ತು, ಹಾಗಾಗಿ ನಾನು ಆನ್ಸರ್ ಮಾಡಿದ್ದಷ್ಟೇನೆ. ಬನ್ನಿ ಸ್ನೇಹಿತರೆ, ಹೊರಡೋಣ. ನನ್ಗೊಂದು ಚಿಕ್ಕ ಕೆಲಸ ಇದೆ, ಇಲ್ಲಿ ಎಲ್ ಐ ಸಿ ಆಫೀಸ್ಗೆ ಹೋಗ್ಬೇಕಂತ ಇದೆ, ಅದನ್ನು ಕ್ಯಾನ್ಸಲ್ ಮಾಡಿದೆ, ಇನ್ನೂ ಒಂದಿನ ನೋಡೋಣ ಅಂತ ಹೇಳ್ಬಿಟ್ಟು. ಹಾಗೆ ನನ್ಗೆ ಚಂದನ ಅವರು ತುಂಬಾ ಉದ್ದಕ್ಕೆ ಒಂದು ಮೆಸೇಜ್ ಹಾಕಿದ್ರು. ಅವರು ನನ್ನ ರೆಗ್ಯುಲರ್ ವ್ಯೂವರ್ ಕೂಡ ಹೌದು. ನಾನು ತುಂಬಾ ಬಾರಿ ಈ ಮಾತನ್ನ ಹೇಳಿದ್ದೀನಿ, ನಿಮ್ಮೆಲ್ಲರ ಕಾಮೆಂಟ್ ಅನ್ನು ಕೂಡ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ ಸ್ನೇಹಿತರೆ. ರೀ, ಬಟ್ಟೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾವ ಬಟ್ಟೆ ಬೇಕಾದರೂ ಹಾಕೊಬೋದು. ಮದುವೆ ಆಗಿ ಬಂದ ನಂತರ ನಾ ಇವಳಿಗೆ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದ್ದು. ಯಾವ ಥರ ಬೇಕಾದ್ರೂ ಬಟ್ಟೆ ಹಾಕು, ಸೀರೆ ಬೇಕಾದರೂ ಉಟ್ಕೋ, ಡ್ರೆಸ್ ಬೇಕಾದರೂ ಹಾಕು, ಟೀ ಶರ್ಟ್ ಬೇಕಾದರೂ ಹಾಕು. ಇವಳಿಗೆ ಇಷ್ಟ ಆಗಿದ್ದು ಇವಳು ಹಾಕ್ಕೊಂಡಿದ್ದಾಳೆ ಅಷ್ಟೆ.
ಹೊರಗಡೆ ಹೋಗಿ ಬಂದೆ, ಅಲ್ಲಿ ವಿಡಿಯೋ ಮಾಡೋದಕ್ಕೇನ್ ಆಗ್ಲಿಲ್ಲ ನನ್ಗೆ. ನಾನು ಹೋಗಿದ್ದು ಒಂದು ಚಿಕ್ಕ ಕೆಲ್ಸದ ಮೇಲೆ ಆಗಿತ್ತು. ಆ ಕೆಲ್ಸ ಮುಗಿಸ್ಕೊಂಡು ನಾನು ರಿಟರ್ನ್ ಕೂಡ ಬಂದೆ ಮನೆಗೆ. ಬಂದಿದ್ದೆ ಮತ್ತೆ ಮಧ್ಯಾಹ್ನ ಏನು ಕೂಡ ವಿಡಿಯೋ ಮಾಡ್ಲಿಲ್ಲ. ಟೊಮೆಟೊ ಸಾರ್ ಮಾಡಿಟ್ಬಿಟ್ಟು ಹೋಗಿದ್ದಲ್ವಾ, ಉಪ್ಪಿನಕಾಯಿ ಹಪ್ಪಳ ಎಲ್ಲ ಹಾಕೊಂಡು ಊಟ ಕೂಡ ಮಾಡಿದ್ದಾಯ್ತು. ಹಾಗೆ ಸಂಜೆ ನಾನಿಲ್ಲಿ ಒಂದು ಬೌಲಲ್ಲಿ ಒಂದು ಎರಡು ಸ್ಪೂನ್ ಅಷ್ಟು ಹಾಲ್ ತಗೊಂಡಿದ್ದೆ. ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿದ್ದೆ. ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇಲ್ಲಿ ಒಂದು ಫೇಸ್ ಪ್ಯಾಕ್ ಅನ್ನ ಮಾಡ್ಕೊಂಡೆ. ಮುಖ ಎಲ್ಲ ಸ್ವಲ್ಪ ಡಲ್ ಅಂತ ಅನ್ಸ್ತಾ ಇತ್ತು, ಹಾಗಾಗಿ ಒಂದು ಫೇಸ್ ಪ್ಯಾಕ್ ಮಾಡಿ ಹಾಕಿದ್ದೆ ಇವತ್ತು. ಹಾಲು ಮತ್ತೆ ಅಕ್ಕಿ ಹಿಟ್ಟು ಅಷ್ಟೇನೆ. ಹಾಲಿನ ಬದಲು ನೀವು ಮೊಸರು ಕೂಡ ಸೇರ್ಸ್ಕೊಳ್ಬಹುದು. ಮುಖ ತೊಳ್ಕೊಂಡ್ ಬಂದೆ. ಮುಖಕ್ಕೆ ಮತ್ತೆ ನಾನೇನ್ ಸೋಪ್ ಏನ್ ಹಾಕಿಲ್ಲ, ಹಾಗೆ ಒಂದ್ ಹದಿನೈದು ನಿಮಿಷದ ನಂತರ ಚೆನ್ನಾಗಿ ಉಜ್ಬಿಟ್ಟು ಕೈನಲ್ಲಿ ಮುಖನ ತೊಳ್ಕೊಂಡ್ ಬಂದಿದ್ದೀನಿ. ಇವಾಗ ಬೇಸಿಗೆ ಅಲ್ವಾ, ಅಂದ್ರೆ ಬೆವರಿಗೆಲ್ಲ ಮುಖ ಕಪ್ಪಾಗ್ತಾ ಇರ್ತದೆ.
ಅವಾಗ ಅವಾಗ ಫೇಸ್ ಪ್ಯಾಕ್ ಎಲ್ಲ ಮಾಡಿ ಹಾಕೊಳ್ಬೇಕು.
ರಾತ್ರಿ ಹನ್ನೊಂದು ಗಂಟೆಗೆ ಹತ್ತು ನಿಮಿಷ ಇದೆ. ಇವಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ, ವ್ಲಾಗೇ ಎಂಡ್ ಮಾಡಲಿಲ್ಲ ನೋಡಿದ್ರೆ. ಇವತ್ತಿನ ಈ ಚಿಕ್ಕ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.